ನಮಸ್ಕಾರ ವೀಕ್ಷಕರೇ, China ದೇಶ ಏನು ಮಾಡಿದರೂ ಕೂಡ ತುಂಬ ಕಾಳಜಿ ವಹಿಸುತ್ತೆ. ದೊಡ್ಡ ದೇಶ, ಅಗ್ರರಾಜ್ಯ, ಅಭಿವೃದ್ಧಿಯಲ್ಲಿ ತನಗೆ ತಾನೇ ಸಾಟಿ, ಬೇರೊಬ್ಬರಿಲ್ಲ ಅನ್ನಿಸಿಕೊಳ್ಳಲು, ಎಲ್ಲದರಲ್ಲೂ ತನ್ನದೇ ಮೊದಲ ಕೈ ಎನ್ನಿಸಿಕೊಳ್ಳಲು, ಏನಾದರೂ ಮಾಡುವ ಯಾವುದೇ ರೀತಿಯ ರಿಸ್ಕ್ ತೆಗೆದುಕೊಳ್ಳಲು China ಯಾವಾಗಲೂ ಮುಂದೆ ಇರುತ್ತೆ. ಹಾಗಾಗಿಯೇ China ಇಷ್ಟು ದೊಡ್ಡ ದೇಶವಾಗಿ ಅಭಿವೃದ್ಧಿಯಾಗಿದೆ. China ತನ್ನ ದೇಶದ ಮರುಭೂಮಿಗಳಲ್ಲಿ ಮೊಲಗಳನ್ನು ಬಿಡುತ್ತದೆ ಅಂತೆ. China ಏತಕ್ಕೆ ಈ ರೀತಿ ಮಾಡುತ್ತಿದೆ ಅನ್ನೋದೇ ಪ್ರಪಂಚಕ್ಕೆ ಕುತೂಹಲ. 12 ಲಕ್ಷ ಮೊಲಗಳನ್ನು ಇಲ್ಲಿವರೆಗೂ ತನ್ನ ದೇಶದ ಮರುಭೂಮಿಗಳಲ್ಲಿ ಬಿಟ್ಟಿದೆ. ಒಂದಂತೂ ಸತ್ಯ, ಯಾವುದೇ ಉದ್ದೇಶ ಇಲ್ಲದೆ China ಯಾವ ಕೆಲಸ ಕೂಡ ಮಾಡಲ್ಲ ಅನ್ನೋದನ್ನ ಇತಿಹಾಸ ನೋಡಿದ್ರೆ ನಮಗೆ ಗೊತ್ತಾಗುತ್ತದೆ. ಹೌದು, China ದೇಶದ ನಾಯಕತ್ವ, ಚೈನೀಯರ ಸಾಹಸ ಆ ದೇಶವನ್ನ ಅಗ್ರ ದೇಶವನ್ನಾಗಿ ನಿಲ್ಲಲು ಕಾರಣವಾಗಿದೆ. ಸದ್ಯ ಮರುಭೂಮಿ ವಿಷಯಕ್ಕೆ ಬಂದರೆ China ದೇಶದಲ್ಲಿ ಮರುಭೂಮಿಯ ಪ್ರದೇಶಗಳು ಕಾಲ ಕಳೆದಂತೆ ಹೆಚ್ಚಾಗುತ್ತಲೇ ಬರುತ್ತಿದೆ. 1999ರ ದಶಕದಲ್ಲಿ China ಮರುಭೂಮಿ ಪ್ರದೇಶಗಳ ಒಟ್ಟು ವಿಸ್ತೀರ್ಣ 1.714 ಮಿಲಿಯನ್ ಚದರ ಕಿಲೋಮೀಟರ್, ಅಂದರೆ ಸುಮಾರು 12 ಲಕ್ಷ ಮಿಲಿಯನ್ ಕಿಲೋಮೀಟರ್ಗಳು. ಇದು China ದೇಶದ ಒಟ್ಟು ಭೂಭಾಗದಲ್ಲಿ 1ನೇ 5 ಭಾಗ ಇತ್ತು. 2015ರಲ್ಲಿ ನೋಡಿದರೆ ಇದರ ಸಂಖ್ಯೆ ಹೆಚ್ಚಾಗಿದೆ. ಅಂದರೆ China ಮರುಭೂಮಿ ಭಾಗ ಹೆಚ್ಚಾಗಿದೆ. 2.62 ಮಿಲಿಯನ್ ಚದರ ಕಿಲೋಮೀಟರ್ ಅಷ್ಟು, ಅಂದರೆ 1ನೇ 3 ಭಾಗದಷ್ಟು ಭೂಮಿ ಮರುಭೂಮಿಯಾಗಿ ಬದಲಾಗಿದೆ. China ದೇಶದಲ್ಲಿ ಮರುಭೂಮಿ ಹೆಚ್ಚಾಗುತ್ತಿದೆ ಎಂದು ಅರ್ಥ. ಇದು ದೊಡ್ಡ ಸಮಸ್ಯೆಯಾಗಿ ಬದಲಾಗುತ್ತದೆ ಎಂದು ಅಲ್ಲಿನ ಸರ್ಕಾರ ತೀರ್ಮಾನ ಮಾಡುತ್ತೆ. ವರ್ಷಕ್ಕೆ 10,400 ಚದರ ಕಿಲೋಮೀಟರ್ಗಳ ವಿಸ್ತೀರ್ಣವಾದ ಭೂಮಿ ಬರಡು ಭೂಮಿಯಾಗಿ ಬದಲಾಗುತ್ತದೆ ಎಂದು ಗುರುತಿಸಲಾಯಿತು. ಪ್ರಕೃತಿಯನ್ನ ಕಾಪಾಡಿಕೊಳ್ಳಲು ಅದರ ಅನುಗುಣವಾಗಿ ನಾವು ನಡೆದುಕೊಳ್ಳಬೇಕು. ಕಾಡಿನ ಭಾಗ ಹೆಚ್ಚಾಗಬೇಕು. ಅದಕ್ಕಾಗಿ ಸಸಿಗಳನ್ನು ನೆಟ್ಟು ನೀರೆರೆದು ಬೆಳೆಸಬೇಕು. ಆ ಸಸಿಗಳು ಗಿಡಗಳಾಗಿ ಬದಲಾಗುವವರೆಗೂ ಸಂರಕ್ಷಿಸಬೇಕು. ಹಚ್ಚ ಹಸಿರಿನ ಗಿಡಗಳು ಬೆಳೆದು ಮಳೆಯಾಗಿ ಆ ಮಳೆ ನೀರು ಭೂಮಿ ಒಳಕ್ಕೆ ಹೋಗಿ ಭೂಗರ್ಭದ ಜಲಮಟ್ಟ ಬೆಳೆದರೆ ಅಲ್ಲಿ ಇನ್ನಷ್ಟು ಗಿಡಗಳಿಂದ ಹಚ್ಚ ಹಸಿರಿನ ಕಾಡುಗಳು ಸೃಷ್ಟಿಯಾಗುತ್ತವೆ. ಈಗ China ಕೂಡ ಅದೇ ಕೆಲಸದಲ್ಲಿ ತೊಡಗಿದೆ. China ತನ್ನ ಮರುಭೂಮಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಸಸಿಗಳನ್ನು ನೆಡುವ ಕೆಲಸ ಮಾಡುತ್ತಿದೆ. ಮರುಭೂಮಿಯಲ್ಲಿ ನೆಲವನ್ನು ಅಗೆದು ಹಚ್ಚ ಹಸಿರಿನ ರೀತಿ ಕೃಷಿ ಮಾಡುವುದನ್ನೇ ದೊಡ್ಡ ಕೆಲಸವಾಗಿ ತೆಗೆದುಕೊಂಡಿದೆ. ಮುಂಬರುವ ಸಮಸ್ಯೆಯನ್ನ ಮೊದಲೇ ಅರಿತು ಮರುಭೂಮಿಯನ್ನ ಹಸಿರುಮಯ ಮಾಡಲು ಸಿದ್ಧವಾಯಿತು. ಆದರೆ ಮರುಭೂಮಿಯನ್ನ ಹಸಿರುಮಯವಾಗಿ ಬದಲಾಯಿಸುವುದು ಅಷ್ಟು ಸುಲಭದ ಕೆಲಸವಲ್ಲ. ಫಲವತ್ತತೆಯ ಭೂಮಿ ಮರುಭೂಮಿಯಾಗಿ ಬದಲಾಗಲು ಮೂಲ ಕಾರಣ ತಮ್ಮ ಸ್ವಾರ್ಥಕ್ಕೆ ಕಾಡುಗಳನ್ನು ಕಡಿದು ಮತ್ತೆ ಕಡಿದ ಜಾಗದಲ್ಲಿ ಸಸಿಗಳನ್ನು ನೆಡದೇ ಇರುವುದು. ಹಲವು ಕಡೆ ಕಾರ್ಖಾನೆಗಳ ನಿರ್ಮಾಣಕ್ಕೆ ಅತಿ ಹೆಚ್ಚಾಗಿ ಮರಗಳನ್ನು ಕಡಿಯಲಾಗುತ್ತಿದೆ. ಈ ರೀತಿಯಾಗಲು ಮನುಷ್ಯನ ಅಜಾಗರೂಕತೆ ಪ್ರಮುಖ ಕಾರಣ ಎಂದು ಹೇಳಬಹುದು. ಆ ರೀತಿ ತಪ್ಪುಗಳು ಮತ್ತೆ ಆಗದ ಹಾಗೆ China ದೇಶದ ವಿಜ್ಞಾನಿ ಕಿಯಾನ್ ಸುಜೆನ್ ನೇತೃತ್ವದಲ್ಲಿ China ದೇಶದಲ್ಲಿ ದೊಡ್ಡ ಬದಲಾವಣೆ ಶುರುವಾಯಿತು.
ಮರುಭೂಮಿಯಲ್ಲಿ ಗಿಡಗಳು, ಪೊದೆಗಳು ಬೆಳೆಯುವ ಹಾಗೆ ಮಾಡಿ ಪರಿಸರ ರಕ್ಷಣೆ ಕೈಗೊಳ್ಳಲು ಪ್ರಣಾಳಿಕೆ ತಂದರು. ಹುಲ್ಲುಗಾವಲನ್ನು ಬೆಳೆಸಲು ಹೇಳಿದರು. ಈ ರೀತಿ ಮಾಡುವುದರಿಂದ ನೆಲ ಒಣಗದೆ ಮರುಭೂಮಿ ವಿಸ್ತರಣೆ ಆಗದ ಹಾಗೆ ತಡೆಯುತ್ತದೆ. ಆ ರೀತಿ ಮಾಡಿದ ನಂತರ ಮೂರು ಕೆಲಸ ಮಾಡಲು ಕೂಡ ಹೇಳಿದರು. ಕಾಡುಗಳ ನಿರ್ಮಾಣ, ಕೃಷಿ ಮಾಡುವುದು, ಪಶುಸಂಗೋಪನೆ ಮಾಡುವುದು. ಈ ಮೂರು ಕೆಲಸಗಳು ಮಾಡುವುದರಿಂದ ಮನುಷ್ಯರಿಗೆ ಹಾಗೂ ಪ್ರಕೃತಿಗೆ ಸಂಬಂಧ ಹೆಚ್ಚುತ್ತದೆ ಎಂದರು. ನಾವು ಗಮನಿಸಿದರೆ ಕಾಡುಗಳಲ್ಲಿ ಗಿಡ, ಮರಗಳು, ಪೊದೆಗಳು, ಹುಲ್ಲು ಅಡ್ಡಾದಿಡ್ಡಿಯಾಗಿ ಬೆಳೆಯುತ್ತವೆಯೇ ಹೊರತು ಪದ್ಧತಿಯಾಗಿ ಒಂದೇ ಸಾಲಿನಲ್ಲಿ ಒಂದೇ ಜಾತಿಯ ಮರಗಳು ಬೆಳೆಯುವುದಿಲ್ಲ. ಅಂದರೆ ಎಲ್ಲ ರೀತಿಯ ಪ್ರಾಣಿ ಪಕ್ಷಿಗಳಿಗೆ ಉಪಯೋಗ ಆಗುವ ಹಾಗೆ ವಿವಿಧ ಬಗೆಯ ಗಿಡ ಮರಗಳು ಬೆಳೆಯುತ್ತವೆ. ಇಲ್ಲಿ ಕಿಯಾನ್ ಹೇಳಿದ್ದು ಕೂಡ ಅದನ್ನೇ. ಈ ರೀತಿಯ ಗಿಡ, ಮರ, ಪೊದೆ, ಹುಲ್ಲುಗಾವಲನ್ನು ಸೃಷ್ಟಿ ಮಾಡಬೇಕು ಎಂದು. ಹೇಗೆ ಕಾಡುಗಳಲ್ಲಿ ತಮ್ಮ ಸ್ವಇಚ್ಛೆಯಿಂದ ಗಿಡ ಮರಗಳು ಬೆಳೆಯುತ್ತವೆಯೋ ಹಾಗೆಯೇ China ದೇಶದ ಮರುಭೂಮಿಯಲ್ಲಿ ಬೆಳೆಯಬೇಕು ಎಂದು. ಇನ್ನು ಕೃಷಿ ವಿಚಾರಕ್ಕೆ ಬಂದರೆ ವಿವಿಧ ರೀತಿಯ ಬೆಳೆಗಳನ್ನು ಬೆಳೆಯಬೇಕು ಎಂದ China ವಿಜ್ಞಾನಿ ಕಿಯಾನ್. ಭೂಮಿಗೆ ಬೇಕಾಗುವ ಸಾರಾಂಶದೊಂದಿಗೆ ಪ್ರಜೆಗಳಿಗೆ ಆಹಾರ ದೊರಕುತ್ತದೆ, ಕೃಷಿಕರಿಗೆ ಕೆಲಸ ದೊರಕುತ್ತದೆ. ಇದು ಕೂಡ ಒಂದು ರೀತಿ ಒಳ್ಳೆ ನಿರ್ಧಾರನೇ. ಯಾಕೆಂದರೆ 1/3 ಭಾಗದಷ್ಟು ಭೂಮಿ ಕೃಷಿಗೆ ದೂರ ಆಗುತ್ತೆ. ಅಂದರೆ 148 ಕೋಟಿ ಜನಾಭ ಇರುವ China ದೇಶಕ್ಕೆ ಹೊಟ್ಟೆ ತುಂಬ ಊಟ ಹೇಗೆ ಸಿಗುತ್ತೆ? ಹಾಗಾಗಿ ಮರುಭೂಮಿಯಲ್ಲಿ ಕಿಯಾನ್ ಹೇಳಿದ ರೀತಿ ಮಾಡುವುದರಿಂದ ಮನುಷ್ಯರಿಗೆ ಊಟ ಸಿಗುತ್ತೆ. ಇನ್ನು ಮರುಭೂಮಿಯಲ್ಲಿ ಕಡಿಮೆ ನೀರು ಬಳಸಿ ಬೆಳೆಯುವಂಥ ಬೆಳೆಗಳನ್ನು ಮಾತ್ರ ಬೆಳೆಯಲು ಪ್ರಾರಂಭ ಮಾಡಬೇಕು. ಮರುಭೂಮಿ ಜಾಗದಲ್ಲಿ ಪರಿಸರ ಸಮತೋಲನೆಗೆ ಪಶುಸಂಗೋಪನೆ ಕೂಡ ಪ್ರಾರಂಭಿಸಿದರು. ಹಾಲು, ಮಾಂಸ, ಉಣ್ಣೆ, ಚರ್ಮ ಹೀಗೆ ಎಲ್ಲವುದಕ್ಕೂ ಬೇಕಾಗುವಂಥ ಹಸುಗಳನ್ನು ಸಾಕಣೆ ಮಾಡಲು ಪ್ರಾರಂಭಿಸಿದರು. ನಾವು ಸರಿಯಾಗಿ ಗಮನಿಸಿದರೆ ಕಾಡು, ಕೃಷಿ, ಪಶುಸಂಗೋಪನೆ ಎಲ್ಲವೂ ಒಂದಕ್ಕೆ ಒಂದು ಲಿಂಕ್ ಆಗಿ ಕಾಣುತ್ತೆ. ಮರುಭೂಮಿಯಲ್ಲಿ ಹೇಗೆ ಹಸುಗಳು ಬದುಕುತ್ತವೆ ಎಂದು ಆಲೋಚನೆ ಮಾಡಿದ ಕಿಯಾನ್ ಚಿಂತನೆ ಮಾಡಲು ಶುರು ಮಾಡಿದರು. ಸದ್ಯಕ್ಕೆ ಇದು ಮರುಭೂಮಿ, ನೀರು ಕೂಡ ಸಿಗುವುದಿಲ್ಲ, ಗಿಡಗಳಂತೂ ನೆಟ್ಟ ತಕ್ಷಣಕ್ಕೆ ಬೆಳೆಯುವುದಿಲ್ಲ. ಹಸುಗಳು ಇಲ್ಲಿ ಬದುಕಬೇಕು ಎಂದರೆ ಯಾವ ರೀತಿಯ ಜೀವಿಗಳನ್ನು ಇಲ್ಲಿ ಬೆಳೆಸಬೇಕು ಎಂದು ಯೋಚಿಸಿದಾಗ ಮರುಭೂಮಿಯ ವಾತಾವರಣವನ್ನು ಹೊಂದಿಕೊಳ್ಳುವ, ಅತಿ ವೇಗವಾಗಿ ತನ್ನ ಸಂತಾನವನ್ನು ಉತ್ಪತ್ತಿ ಮಾಡಿಕೊಳ್ಳುವ ಜೀವಿಗಳು ಇಲ್ಲಿ ಬೆಳೆಸಬೇಕು ಎಂದು ನಿರ್ಧಾರ ಮಾಡಿದರು. ಆಗ ಫ್ರಾನ್ಸ್ನಲ್ಲಿ ಸಿಗುವಂಥ ಪ್ರತ್ಯೇಕವಾದ ಮೊಲಗಳ ಜಾತಿಯನ್ನು ಬೆಳೆಸಬೇಕು ಎಂದು ಸೂಚಿಸಿದರು. ರೆಕ್ಸ್ ರ್ಯಾಬಿಟ್ಸ್ ಫ್ರಾನ್ಸ್, ಇದು ಪ್ರತ್ಯೇಕ ಜಾತಿಯ ಮೊಲ. ಇವುಗಳನ್ನು ಫ್ರಾನ್ಸ್ನಿಂದ China ಗೆ ತಂದರು. ಕೃಷಿ ಭೂಮಿಯನ್ನು ಸಾಗುವಳಿ ಮಾಡುವ ರೈತರಿಗೆ ಇವುಗಳನ್ನು ಪೋಷಣೆಯ ಜವಾಬ್ದಾರಿ ಕೂಡ ನೀಡಿದರು. ರೈತರು China ಮರುಭೂಮಿಯಲ್ಲಿ ಕೃಷಿ ಮಾಡಲು ಪ್ರಾರಂಭ ಮಾಡಿದ್ದರು. ಅದರ ಜೊತೆಯಲ್ಲಿ ಪಶುಸಂಗೋಪನೆ ಕೂಡ ಮಾಡುತ್ತಿದ್ದರು. ಹಾಗಾಗಿಯೇ ಇದನ್ನು ಸಮೀಕೃತ ವ್ಯವಸಾಯ ಎಂದು ಹೇಳಿದರು. ರೆಕ್ಸ್ ಮೊಲಗಳ ಬಗ್ಗೆ ತಿಳಿದುಕೊಳ್ಳುವುದು ಈ ವಿಡಿಯೋದಲ್ಲಿನ ಮುಖ್ಯವಾದಂತಹ ಭಾಗ. ಇವು ತಮ್ಮ ಆಹಾರಕ್ಕಾಗಿ ಹುಲ್ಲುಗಳನ್ನು ತಿನ್ನುತ್ತವೆ. ಹುಲ್ಲುಗಳ ಬೇರುಗಳನ್ನು ಕೂಡ ಇವು ಅಗೆದು ತಿನ್ನುತ್ತವೆ. ಈ ರೀತಿ ತಿನ್ನಲು ಆ ಮೊಲಗಳು ಬಿಲಗಳನ್ನು ಮಾಡುತ್ತವೆ. ಇದರಿಂದ ಮಣ್ಣಿನ ಫಲವತ್ತತೆ ಹೆಚ್ಚಾಗುತ್ತದೆ. ಇದಷ್ಟೇ ಅಲ್ಲದೆ ಇವು ತಿಂದು ಜೀರ್ಣವಾಗದ ಬೀಜಗಳು ಮಲದ ಮೂಲಕ ಹೊರಬಂದು ಮತ್ತೆ ಗಿಡಗಳಾಗಿ ಬೆಳೆಯುತ್ತೆ.
ಬೇರೆ ಜಾತಿಯ ಮೊಲಗಳಿಗೆ ಇದನ್ನು ಹೋಲಿಸಿದರೆ ಈ ಮೊಲಗಳಲ್ಲಿ 25% ಸಂತಾನೋತ್ಪತ್ತಿ ಹೆಚ್ಚಾಗಿರುತ್ತೆ. ಹಾಗಾಗಿಯೇ ಒಂದು ಹೆಣ್ಣು ಮೊಲ ಒಂದು ವರ್ಷಕ್ಕೆ 40 ಮರಿಗಳಿಗೆ ಜನ್ಮ ಕೊಡುತ್ತೆ. ಅದಕ್ಕಾಗಿಯೇ China ತನ್ನ ಮರುಭೂಮಿಯಲ್ಲಿ 12 ಲಕ್ಷ ಮೊಲಗಳನ್ನು ಬಿಟ್ಟಿದೆ. ಅತಿ ಶೀಘ್ರದಲ್ಲೇ ಅದು 18 ಲಕ್ಷ ಮೊಲಗಳಾಗಿ ಬದಲಾಗುತ್ತವೆ. ಎಲ್ಲ ಮೊಲಗಳು ಸೇರಿ ಬರಡು ಭೂಮಿಯಲ್ಲಿ ಬಿಲಗಳನ್ನು ಮಾಡುತ್ತವೆ. ಈ ರೀತಿ ಬಿಲಗಳನ್ನು ತೋಡಿ ಮೊಲಗಳು ಮಲ ಮೂತ್ರ ವಿಸರ್ಜನೆ ಮಾಡುವುದರಿಂದ ಮಣ್ಣಿನ ಫಲವತ್ತತೆ ವೇಗವಾಗಿ ಬೆಳೆಯಲು ಸಹಾಯ ಆಗುತ್ತೆ. ಅದಷ್ಟೇ ಅಲ್ಲದೆ ಬಿಲಗಳನ್ನು ತೋಡುವುದರಿಂದ ಕೆಳಗಿರುವಂತಹ ಮಣ್ಣು ಮೇಲಕ್ಕೆ ಬರುತ್ತೆ, ಮೇಲಿರುವಂತಹ ಮಣ್ಣು ಕೆಳಕ್ಕೆ ಹೋಗುತ್ತೆ. ಇದರಿಂದ ರೈತರಿಗೆ ಮಣ್ಣನ್ನು ಅಗೆಯುವ ಕೆಲಸ ಕಡಿಮೆ ಆಗುತ್ತೆ. ಮೊದಲೇ ಹೇಳಿದ ಹಾಗೆ ಈ 12 ಲಕ್ಷ ಮೊಲಗಳು ತಿಂದು ಜೀರ್ಣವಾಗದ ಬೀಜಗಳು ತಮ್ಮ ಮಲದ ಮೂಲಕ ಮರುಭೂಮಿಯಲ್ಲಿ ಹೊರಬಿದ್ದು ಎಲ್ಲ ಕಡೆ ಗಿಡಗಳಾಗಿ ಬೆಳೆಯುತ್ತವೆ ಹಾಗೂ ಮರುಭೂಮಿ ಕೂಡ ಅರಣ್ಯ ಪ್ರದೇಶವಾಗಿ ಬದಲಾಗುತ್ತದೆ. ಇಷ್ಟಕ್ಕೂ ಈ ಕೆಲಸಗಳೆಲ್ಲ ಈಗಾಗಲೇ ನಡೆಯುತ್ತಿದೆ. ಬದಲಾವಣೆ ಶುರು ಆಗಿದೆ, ಅದು ಕಣ್ಣಿಗೆ ಕಾಣಿಸುತ್ತಿದೆ. ಮರುಭೂಮಿಯನ್ನ ಹಚ್ಚ ಹಸಿರಿನ ಪರಿಸರವಾಗಿ ಬದಲಾಯಿಸುತ್ತಿದ್ದಾರೆ China ಪ್ರಜೆಗಳು. ಈ ರೀತಿಯ ಬದಲಾವಣೆ ಕಣ್ಣೆದುರು ನಡೆಯುತ್ತಿದ್ದರೆ ಸಂತೋಷವಾಗದೇ ಇರದು. ಕಾಡು, ಕೃಷಿ, ಪಶುಸಂಗೋಪನೆ ಈ ಮೂರನ್ನು ಕೈಗೊಂಡ ಮೇಲೆ ಹಸಿರಿನ ಗಿಡಗಳು 3% ಮಾತ್ರ ನಮ್ಮ ಕಣ್ಣಿಗೆ ಕಾಣಿಸುತ್ತಿತ್ತು. 100 ಕಿಲೋಮೀಟರ್ ಮರುಭೂಮಿಯಲ್ಲಿ ಸುಮಾರು 3-3 ಕಿಲೋಮೀಟರ್ನಷ್ಟು ಜಾಗದಲ್ಲಿ ಮಾತ್ರ ಗಿಡಗಳು ಕಾಣಿಸುತ್ತಿತ್ತು, ಅದು ಕೂಡ ಅಲ್ಲಲ್ಲಿ. ಫ್ರಾನ್ಸ್ನ ರೆಕ್ಸ್ ಮೊಲಗಳನ್ನು ತಂದು ಬಿಟ್ಟ ನಂತರ ಅಲ್ಲಿನ ಜಾಗ ನಂಬಲು ಅಸಾಧ್ಯದ ರೀತಿ ಬದಲಾಗಿ ಹೋಯಿತು. 84.7%ನಷ್ಟು ಆ ಜಾಗದಲ್ಲಿ ಅಭಿವೃದ್ಧಿ ಕಾಣಿಸಿತು. 3% ಹಸಿರುಮಯವಾಗಿದ್ದ ಜಾಗ ಈಗ 85% ಹಸಿರುಮಯವಾಗಿರೋದು ಕಣ್ಣಿಗೆ ಕಾಣಿಸುತ್ತಿದ್ದರೆ ವಿಜ್ಞಾನಿ ಕಿಯಾನ್ ಆಲೋಚನೆ China ದೇಶಕ್ಕೆ ವರವಾಗಿ ಪರಿಣಮಿಸಿದೆ ಎಂದು ಹೇಳಬಹುದು. 2021ರಷ್ಟೊತ್ತಿಗೇನೆ ಈ ಮರುಭೂಮಿ ಗಿಡ, ಪೊದೆ, ಹುಲ್ಲುಗಳಿಂದ ಕಂಗೊಳಿಸುತ್ತಿತ್ತು. ಸುಮಾರು 85% ಭಾಗ ಹಚ್ಚ ಹಸಿರಾಗಿ ಕೃಷಿ ಮಾಡಲು ಸಿದ್ಧವಾಗಿರುವುದು ಖುಷಿಯ ಸಂಗತಿ. ಈ ಕೆಲಸಕ್ಕೆ China ದೇಶವನ್ನು ನಾವು ಅಭಿನಂದಿಸಲೇಬೇಕು. China ತನ್ನಲ್ಲಿರುವ ಸಂಪನ್ಮೂಲ ಬಳಸಿ ಅದಕ್ಕೂ ಮಿಗಿಲಾಗಿ ತನ್ನ ಸಂಕಲ್ಪದೊಂದಿಗೆ ಬದಲಾವಣೆಯನ್ನು ಅನುಷ್ಠಾನ ಮಾಡಿತು. ಮೊಲಗಳ ಸಾಕಣೆ ಮಾಡುವುದರಲ್ಲಿ ಕೃಷಿ ಕೆಲಸ ಮಾಡುವವರಿಗೆ ಆದಾಯ ತಂದುಕೊಡುತ್ತಿದೆ. ರೆಕ್ಸ್ ಮೊಲಗಳ ಚರ್ಮ ವಿವಿಧ ಬಗೆಯ ಉದ್ಯಮಗಳಿಗೆ ಬಳಕೆಯಾಗುತ್ತಿದೆ. ಆಹಾರಕ್ಕಾಗಿ ಮೊಲಗಳನ್ನು ತಿನ್ನುವುದು China ಪ್ರಜೆಗಳಿಗೆ ಸಾಮಾನ್ಯ. ಆದ ಕಾರಣ ಮೊಲಗಳ ಸಾಗಣೆ ಮಾಡುತ್ತಿರುವ ರೈತರಿಗೂ ಆದಾಯ ಬರುತ್ತಿದೆ. ಒಟ್ಟಿನಲ್ಲಿ ಸಮೀಕೃತ ವ್ಯವಸಾಯ ಪಾಲನೆ ಮಾಡುತ್ತಿರುವ China ಗೆ ನಾವು ಅಭಿನಂದಿಸಲೇಬೇಕು. ಭಾರತ ದೇಶದ ಮರುಭೂಮಿ ಪ್ರದೇಶಗಳಾದ ರಾಜಸ್ಥಾನ್, ಗುಜರಾತ್ನಲ್ಲಿಯೂ ಕೂಡ ಈ ರೀತಿ ವಿಧಾನ ಪ್ರಯತ್ನಿಸಿದರೆ ಚೆನ್ನಾಗಿರುತ್ತೆ ಎಂಬ ಆಲೋಚನೆ ಭಾರತೀಯರಿಗೂ ಬರಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you.